ಆತ್ಮೀಯ ಮಿತ್ರ ನಮಸ್ಕಾರ. ನಿಮ್ಗೆಲ್ರಿಗೂ ವಿವೇಕಮಾಲೆಯ ಮೂರನೇ ದಿನಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ವಿವೇಕಮಾಲೆ ಧರಿಸಿ ಪ್ರತಿನಿತ್ಯ ಎಕ್ಸರ್ಸೈಸ್ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ. ಸ್ವಾಮಿ ವಿವೇಕಾನಂದರು ಬಯಸಿದ್ದು ಅದನ್ನೇ ಅಲ್ವಾ? ಕಬ್ಬಿಣದ ಮಾಂಸಖಂಡ, ಉಕ್ಕಿನ ನರಮಂಡಲ, ಮಿಂಚಿನ ಬುದ್ಧಿಶಕ್ತಿ, will power ಹೇಗಿರಬೇಕು ಅಂತಂದ್ರೆ ಅಗೋ ನೋಡು ಗುಡ್ಡ ಅಂತಂದ್ರೆ ಪುಡಿ ಮಾಡ್ಬೇಕಾ ಸ್ವಾಮೀಜಿ ಅಂತ ಕೇಳುವಂತ will power. ಸ್ವಾಮೀಜಿಯವರ ಕಲ್ಪನೆಯ ತರುಣ ಬೇರೆನೆ ಬಿಡಿ. ಅವ್ರು ಹಂಗೆ ಕೇಳೋರು ಯಾವಾಗ್ಲೂ. ಈ ಎಕ್ಸರ್ಸೈಸ್ನಿಂದ ಹೇಗೆ will power develop ಆಗುತ್ತೆ? ಡೆಫಿನೆಟ್ಲಿ ಡೆವಲಪ್ ಆಗುತ್ತೆ. ಯಾಕೆ ಅಂತಂದ್ರೆ ಬೆಳಿಗ್ಗೆ ಏಳುವಾಗ ಮನಸ್ಸು ಪದೇ ಪದೇ ಹೇಳುತ್ತಲ್ಲ, ಇವತ್ತೊಂದಿನ ಬೇಡ, ಪರವಾಗಿಲ್ಲ, ಏನಾಗಿದೆ ಅಂತ. ಆದ್ರೆ ವಿವೇಕಮಾಲೆ ಧರಿಸಿದ್ದೀವಿ ಎನ್ನುವ ಕಾರಣಕ್ಕಾದ್ರೂ ಎದ್ದು ಎಕ್ಸರ್ಸೈಸ್ ಮಾಡಬೇಕು ಎನ್ನುವ ಪ್ರಜ್ಞೆ ಮನಸ್ಸಿನಲ್ಲಿ ಜಾಗೃತವಾದ್ರೆ ಅಷ್ಟು ಸಾಕು ಅಂತ ನಾನು ಯಾವಾಗಲೂ ಅಂದ್ಕೊಳ್ತೀನಿ. ಎನಿಯವ್, ಇವತ್ತು ನಾನು ನಿಮ್ಮ ಜೊತೆ ಚರ್ಚಿಸಬೇಕು ಅಂತಿರುವಂಥ ಸಂಗತಿ, ಒಂದು ಎಕ್ಸರ್ಸೈಸ್ ಹೇಳ್ಕೊಡೋಕ್ಕಿಂತ ಮುಂಚೆ, ಸ್ವಾಮಿ ವಿವೇಕಾನಂದರು ಅವ್ರ ಬಗ್ಗೆ ಮಾತನಾಡುವಾಗ ಅನೇಕರು ಹೇಳ್ತಾರೆ ಸ್ವಾಮಿ ವಿವೇಕಾನಂದರಿಗೆ ತುಂಬಾ ಗೊಂದಲಗಳಿದ್ದುವು, ವೈಚಾರಿಕವಾಗಿ ಅಥವಾ ಏನ್ ಕೆಲಸ ಮಾಡಬೇಕು ಅನ್ನುವಂಥ ಗೊಂದಲ ಸಿಕ್ಕಾಪಟ್ಟೆ ಇತ್ತು ಅಂತ. ಇತ್ತೀಚೆಗೆ ನಾನು ವಿವೇಕಾನಂದರ ವಿರುದ್ಧಕ್ಕೆ ಬರೆದಿರುವಂಥ ಒಂದು ಪುಸ್ತಕ ಓದ್ತಿದ್ದೀನಿ. ನಾನು ಎಲ್ಲ ದಿಕ್ಕಿನಲ್ಲಿ ಯಾರ್ಯಾರು ಏನೇನು ಹೇಳ್ತಾರೆ ಅಂತ ನೋಡ್ತಿರ್ತೀನಿ. ಹೀಗಾಗಿ ಆ ವಿರುದ್ಧಕ್ಕೆ ಬರೆದಿರುವ ಪುಸ್ತಕಗಳನ್ನ ಹಿಂದೆಯೂ ಓದಿದ್ದೆ, ಮತ್ತೊಮ್ಮೆ ರಿವಿಸಿಟ್ ಮಾಡ್ತಿದ್ದೀನಿ ಏನೇನು ಹೇಳಿದ್ದಾರೆ ಅಂತ. ಅವ್ರದ್ದೊಂದು ಆರೋಪ ಏನು ಅಂತಂದ್ರೆ, ಸ್ವಾಮಿ ವಿವೇಕಾನಂದರು ಇವತ್ತೊಂದು ಹೇಳ್ತಾ ಇದ್ರು, ಇನ್ನೊಂದು ವಾರ ಬಿಟ್ಟು ಮತ್ತೇನೋ ಹೇಳ್ತಿದ್ರು, ಇನ್ನೊಂದು ವಾರ ಬಿಟ್ಟು ಅದನ್ನ ಮತ್ತೆ ಚೇಂಜ್ ಮಾಡಿ ಇನ್ನೇನೋ ಹೇಳ್ತಿದ್ರು. He was not consistent ಅಂತ ಅನೇಕರು ಹೇಳ್ತಾರೆ. ಇನ್ಫ್ಯಾಕ್ಟ್ ವಿವೇಕಾನಂದರ ಅವ್ರು ಹೇಳಿದ್ದನ್ನೆಲ್ಲ ಬರ್ಕೊಳ್ತಿದ್ದ ಅವರ ಆಪ್ತ ಸಹಾಯಕ ಆತ ಕೂಡ ಈ ಮಾತುಗಳನ್ನ ಹೇಳ್ತಾನೆ. ಸ್ವಾಮೀಜಿ ಇಂಗ್ಲೆಂಡ್ನಲ್ಲಿದ್ದಂತೆ, ಅಮೆರಿಕಾದಲ್ಲಿದ್ದಂತೆ ಇಲ್ಲಿ ಒಂದನ್ನೇ ಹೇಳೋದಿಲ್ಲ, ಭಿನ್ನ ಭಿನ್ನ ಸಂಗತಿಗಳನ್ನು ಚರ್ಚಿಸ್ತಾ ಇರ್ತಾರೆ, ಹೀಗಾಗಿ ನಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತೀವಿ ಅಂತ. ಹೀಗೆ ಸಾಧ್ಯವಾ? ಡೆಫಿನೆಟ್ಲಿ ಸಾಧ್ಯ. ಎರಡು ಥರದ ಜನ ಇರ್ತಾರೆ. ನಾವು ಬಹಳ ಬಾರಿ ಮಾತನಾಡ್ತಿರ್ತೀವಿ. AC ರೂಮಲ್ಲಿ ಕೂತ್ಕೊಂಡು ಬರೀ ಪಾಲಿಸಿಗಳನ್ನ ಮಾಡುವಂತ ಒಂದಷ್ಟು ಜನ ಇರ್ತಾರೆ. ಅವರು ಜಾಗತಿಕ ಮಟ್ಟದನ್ನು ಯೋಚನೆ ಮಾಡ್ತಿರ್ತಾರೆ. ಅಮೆರಿಕಾದಲ್ಲಿ ಏನಾಗ್ತಿದೆ, ಅಮೆರಿಕಾದಲ್ಲಿ ಎಕನಾಮಿಕ್ ಕ್ರೈಸಿಸ್ ಹೆಂಗ್ ಬರ್ತಾ ಇದೆ, ಪಾಕಿಸ್ತಾನದಲ್ಲಿ ಏನಾಗ್ತಿದೆ, ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ, ಅದು ಇಲ್ಲಿಂದ 5 ವರ್ಷಕ್ಕೆ ಭಾರತಕ್ಕೆ ಹೆಂಗ್ ಇಂಪ್ಯಾಕ್ಟ್ ಆಗ್ಬೋದು, ಈಗಲೇ ಅದಕ್ಕೆ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಅದನ್ನು ಅವ್ರು ಆಲೋಚನೆ ಮಾಡಿ ಅದಕ್ಕೆ ಬೇಕಾಗಿರುವಂತ ಫೈರ್ ವಾಲ್ಗಳನ್ನ 5 ವರ್ಷದ ಮುಂಚೆ ಸೃಷ್ಟಿ ಮಾಡ್ತಿರ್ತಾರೆ. ಇನ್ಫ್ಯಾಕ್ಟ್ ಅವರಿಗೆ ಗ್ರೌಂಡ್ ರಿಯಾಲಿಟಿ ತುಂಬಾ ಗೊತ್ತಿರಬೇಕು ಅಂತಿಲ್ಲ, ಆದ್ರೆ ಜಾಗತಿಕ ಮಟ್ಟದಲ್ಲಿ ಬರುವಂತ ಈ ಹೋರಾಟವನ್ನು ತಡಿಲಿಕ್ಕೆ ನಾವು ಹೇಗೆ ಇಕ್ವಿಪ್ ಆಗಬೇಕು ಅಂತ ಅವ್ರು ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಕೆಳ ಹಂತದಲ್ಲಿರೋರಿಗೆ ಇವ್ರು ಇದನ್ನ ಯಾಕೆ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಏನೂ ಅರ್ಥ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ಈ ದೇಶ ಹೆಚ್ಚು ಹೆಚ್ಚು ಮಿಸೈಲ್ಗಳನ್ನ ಟೆಸ್ಟ್ ಮಾಡ್ತಿದೆ, ಡ್ರೋನ್ಗಳನ್ನ ಖರೀದಿ ಮಾಡ್ತಾ ಇದೆ, ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನ ತಾನೇ ತಯಾರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಬ್ರಹ್ಮೋಸ್ ಮಿಸೈಲ್ಗಳನ್ನ 85% ಈಗ ನಾವೇ ಇಂಡಿಜಿನಸ್ ಮಾಡ್ಕೊಳ್ಳೋ ಮಟ್ಟಿಗೆ ಬಂದಿದ್ದೀವಿ. ಸೊ that production ಬೇಕು ಅಂತಂದಾಗ ಭಾರತದಲ್ಲೇ ಪ್ರೊಡಕ್ಷನ್ ಮಾಡ್ಬೋದು.
ಅಂತ ಕೇಳುವಾಗ ಬಹಳ ಜನ ಹೇಳ್ತಾರೆ, ಅಲ್ಲೇ ಹೊಟ್ಟೆಗೆ ಊಟಕ್ಕೆ ಗತಿ ಇಲ್ಲ ಬಹಳ ಜನರಿಗೆ, ಅಂಥದ್ರಲ್ಲಿ ಬ್ರಹ್ಮೋಸ್ ಮಿಸೈಲ್ ಯಾಕೆ ಅಂತ. ಆದ್ರೆ ಪಕ್ಕದ ಬಾಂಗ್ಲಾ ತಯಾರಾಗ್ತಾ ಇರುವಂತ ರೀತಿ, ಚೈನಾ ಬಾಂಗ್ಲಾಕ್ಕೆ ಕುಮ್ಮಕ್ಕು ಕೊಡ್ತಾ ಇರುವಂತ ರೀತಿ, ಅಮೆರಿಕ ಪಾಕಿಸ್ತಾನದೊಂದಿಗೆ ಫ್ರೆಂಡ್ಶಿಪ್ ಬೆಳೆಸ್ತಾ ಇರುವಂತ ರೀತಿ, ಇವೆಲ್ಲವನ್ನೂ ನೀವು ಪರಿಪ್ರೇಕ್ಷ್ಯದಲ್ಲಿ ಇಟ್ಕೊಂಡು ನೋಡಿದ್ರೆ ಇವತ್ತಿನಿಂದ 1 ವರ್ಷ, 2 ವರ್ಷ, 3 ವರ್ಷಗಳ ನಂತರ ಏನೋ ಪ್ರಾಬ್ಲಮ್ ಬರುತ್ತಲ್ಲ, ಅದಕ್ಕೆ ಈಗಲೇ ಪ್ರಿಪೇರ್ ಆಗಿದ್ರೆ ಯಾರು ಪ್ರಿಪೇರ್ ಆಗಿರ್ತಾನೋ ಅವ್ನು ಪ್ರಾಬ್ಲಮ್ ಎದುರಿಸಬೇಕಾಗಿರೋದಿಲ್ಲ. ಅದು ಮೇಲೆ ಕೂತು ಆಲೋಚನೆ ಮಾಡುವವನ ಸ್ಥಿತಿ. ಇನ್ನು ಯಾರು ಗ್ರೌಂಡ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾನೋ ಅವನು ಜನರ ನಡುವೆ ಓಡಾಡ್ತಿರ್ತಾನೆ, ಜನರಿಗೆ ಟಾಯ್ಲೆಟ್ನ ವ್ಯವಸ್ಥೆ ಬೇಕಾಗಿರುತ್ತೆ, ಜನರಿಗೆ ತಮಗೆ ದಿನನಿತ್ಯದ ವಸ್ತು ಬೇಕು ಅಂದ್ರೆ 15 ಕಿಲೋಮೀಟರ್ ಹೋಗ್ಬೇಕಾಗಿರುತ್ತೆ, ಈ ಥರದ ಅವ್ರಿಗೆ ಹಾಸ್ಪಿಟ್ಲ್ ಹತ್ತಿರದಲ್ಲಿರಲ್ಲ. ಇದನ್ನ ನೋಡ್ತಾ ಇರೋನ್ಗೆ ಬ್ರಹ್ಮೋಸ್ ಪಕ್ಕಕ್ಕಿಡ್ರಿ, ಮೊದಲು ಒಂದು ಹಾಸ್ಪಿಟ್ಲ್ ಕಟ್ರಿ ಅಂತ ಅನ್ನಿಸ್ತಿರತ್ತೆ. ನಿಮ್ ಬ್ರಹ್ಮೋಸ್ ಪಕ್ಕಕ್ಕಿಡ್ರಿ, ಮೊದಲು ಇಲ್ಲೊಂದು ಅಂಗಡಿ ಕಟ್ಕೊಡ್ರಿ, ನಿಮ್ ಬ್ರಹ್ಮೋಸ್ ಆಮೇಲೆ ಮಾಡ್ಕೊಳ್ರಿ, ಮೊದಲೊಂದು ಟಾಯ್ಲೆಟ್ ಬೇಕು ಅಂತ. ಯಾವ್ದು ಸರಿ? ಎರಡೂ ಸರಿನೇ, ಎರಡೂ ತಪ್ಪಲ್ಲ. ಅದಕ್ಕೆ ಕೆಲವರನ್ನ ಪಾಲಿಸಿ ಮೇಕರ್ಸ್ ಅಂತ ಕರೀತಾರೆ, ಅವರಲ್ಲೇ ಇರ್ತಾರೆ. ಇನ್ನು ಕೆಲವರನ್ನ ಸೋಷಿಯಲ್ ಆಕ್ಟಿವಿಸ್ಟ್ಗಳು ಅಂತ ಕರೀತಾರೆ, ಅವ್ರು ಕೆಲವು ಹಂತದಲ್ಲಿ ಕೆಲಸ ಮಾಡ್ತಿರ್ತಾರೆ. ಆದ್ರೆ ನಿಜವಾದ ಲೀಡರ್ ಯಾರು ಗೊತ್ತಾ? ಅವನ ಪಾಲಿಸಿಯ ಬಗ್ಗೆಯೂ ಯೋಚನೆ ಮಾಡ್ತಾ ಸೋಷಿಯಲ್ ಆಕ್ಟಿವಿಸ್ಟ್ಗಳಾಗಿಯೂ ಕೂಡ ಕೆಲಸ ಮಾಡಬಲ್ಲಂತ ಇವೆರಡರ ನಡುವೆ ಸಮನ್ವಯ ಸಾಧಿಸ್ಲಿಕ್ಕೆ ಹೆಣಗಾಡ್ತಿರ್ತಾನಲ್ಲ, ಅವನು ಮಾತ್ರ ಲಾಂಗ್ ರನ್ ಅಲ್ಲಿ the real leader ಆಗಿ ಉಳ್ಕೊಳ್ತಾನೆ. ಅಂಡ್ ಬಿಲೀವ್ ಮೀ, ಸ್ವಾಮಿ ವಿವೇಕಾನಂದರು ಅಂತ ರಿಯಲ್ ಲೀಡರ್ ಆಗಿದ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಅಮೆರಿಕಕ್ಕೆ ಹೋದಾಗ ಸ್ವಾಮಿ ವಿವೇಕಾನಂದರಿಗೆ ಅಮೆರಿಕಾದ ಸ್ಥಿತಿಗತಿಗಳನ್ನು ನೋಡಿ, ಯುರೋಪಿನ ಸ್ಥಿತಿಗತಿಗಳನ್ನು ನೋಡಿ, ಅಲ್ಲಿನ ಜನರ ಒಗ್ಗಟ್ಟನ್ನು ನೋಡಿ, ಹೇಗಾದ್ರೂ ಮಾಡಿ ಭಾರತವನ್ನು ಹೀಗೆ ಕಟ್ಟಬೇಕಲ್ಲ ಅಂತ ಅವರಿಗೆ ಅನ್ನಿಸ್ತಾ ಇತ್ತು. ಅವರು ಭಾರತೀಯರಿಗೆ ಅಲ್ಲಿನ ಕ್ರಿಶ್ಚಿಯನ್ ಮಿಷನರಿಗಳು ಮಾಡ್ತಾ ಇರುವಂತ ಆಘಾತವನ್ನ ಅವ್ರ ಮುಂದೆ ಜೋರಾಗಿ ಪ್ರತಿಪಾದಿಸಿ ಅದನ್ನ ತಿದ್ದಬೇಕು ಅಂತ ಅನ್ನಿಸ್ತಿತ್ತು. ಆದ್ರೆ ಭಾರತಕ್ಕೆ ಬಂದಾಕ್ಷಣ ಅವ್ರಿಗೆ ಅನ್ನಿಸ್ತು, ಎಷ್ಟು ಜನ ಇನ್ನೂ ಹಸಿವಿನಿಂದ ನರಳುತ್ತಾ ಇದ್ದಾರೆ, ಎಷ್ಟು ಜನ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ಸ್ವಾಮೀಜಿ ಹೇಳೋರು, ಮೊದಲು ಊಟ ಕೊಡಿ, ಆಮೇಲೆ ರಿಲಿಜನ್ ಕೊಡಿ, ಮೊದಲು ಹೊಟ್ಟೆ ತುಂಬಿಸಿ ಆಮೇಲೆ ನಿಮ್ಮ ಧರ್ಮದ ಬಗ್ಗೆ ಮಾತನಾಡಿ ಅಂತ ಸ್ವಾಮೀಜಿ ಹೇಳೋರು. ಎರಡೂ ವೈರುಧ್ಯ ಅಂತ ಅನ್ಸತ್ತೆ, ಎರಡೂ ವಿರುದ್ಧ ದಿಕ್ಕಲ್ಲಿ ಅಂತ ಅನ್ಸತ್ತೆ. ಬಟ್ ಮಧ್ಯದಲ್ಲಿ ನಿಂತ್ಕೊಂಡು ನೋಡುವಂಥ ಲೀಡರ್ಗೆ ಈ ಕ್ಷಣದಲ್ಲಿ ಅವನ ಮೆದುಳು ತುಂಬಾ ಕೆಲಸ ಮಾಡ್ತಿರತ್ತೆ, ಇನ್ನೊಂದು ಕ್ಷಣದಲ್ಲಿ ಹೃದಯ ತುಂಬಾ ಕೆಲಸ ಮಾಡ್ತಿರತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅವರೊಂದು ಫೈಟ್ ಮಾಡ್ತಾರಲ್ಲ, ಆ ಫೈಟ್ನೊಳಗೆ ಒಬ್ಬ ಗ್ರೇಟೆಸ್ಟ್ ಲೀಡರ್ ಎದ್ದು ಬರ್ತಾನೆ ಮತ್ತು ಸ್ವಾಮಿ ವಿವೇಕಾನಂದರು ಅಂತ ಗ್ರೇಟ್ ಲೀಡರ್ ಆಗ್ಬಿಟ್ರು ಅಂತ. ಹೀಗಾಗಿ ಸ್ವಾಮಿ ವಿವೇಕಾನಂದರ ವಿಚಾರಗಳನ್ನು ಕೇಳುವಾಗ, ಜಾಗತಿಕ ಮಟ್ಟದ ಆಲೋಚನೆ ಮಾಡುವಾಗ ಸರ್ವಭಾವ ಸಮನ್ವಯ ಈ ಎಲ್ಲ ಕಲ್ಪನೆಗಳನ್ನು ಸ್ವಾಮೀಜಿ ಕಟ್ಕೊಂಡು ಬರ್ತಾರಲ್ಲ, ಅದಕ್ಕೆ ಪೂರಕವಾಗಿ ರಾಮಕೃಷ್ಣಾಶ್ರಮ ಕೆಲಸ ಮಾಡ್ತಾ ಇದೆ. ಅದು ಹೆಂಗ್ ಕೆಲಸ ಮಾಡುತ್ತೆ ಅಂತಂದ್ರೆ, ಎಲ್ಲ ಜಾತಿ ಮತ ಪಂಥಗಳನ್ನ ಒಟ್ಟು ಮಾಡ್ತಾ, ಎಲ್ಲರ ನಡುವೆ ಪ್ರೀತಿಯಿಂದ ಕೆಲಸ ಮಾಡ್ತಾ, ಧಾರ್ಮಿಕ ಚಿಂತನೆಗಳನ್ನ ಸಮಾಜಕ್ಕೆ ಹಬ್ಬಿಸ್ತಾ ಹೋಗ್ತಾ ಇದೆ. ಎಟ್ the same time ವಿವೇಕಾನಂದರೊಳಗೊಬ್ಬ social activist ಇದ್ನಲ್ಲ, ಸಮಾಜಕ್ಕೆ ಕೆಲಸ ಮಾಡಬೇಕು, ತೊಂದರೆ ಆದ ತಕ್ಷಣ ನೂರಾರು ಜನ ಕಾರ್ಯಕರ್ತರು ಧಾವಿಸಿ ಬರಬೇಕು, ಆ ಜನರನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಪಡಬೇಕು, ಅವ್ರಿಗೆ ಊಟ ಕೊಡಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು, ಭಿನ್ನ ಭಿನ್ನ ಕ್ಷೇತ್ರಗಳಲ್ಲಿ ಕೆಲಸ ಮಾಡಬೇಕು ಎನ್ನುವ ತುಡಿತ ಇತ್ತಲ್ಲ, ಅದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಾಡ್ತಿದೆ. ಏನ್ ಬ್ಯಾಲೆನ್ಸ್ ನೋಡಿ.
ಒಂದು ಸಂಘಟನೆ ಪೂರ್ತಿ ವಿವೇಕಾನಂದರ ಆಧ್ಯಾತ್ಮಿಕ ಚಿಂತನೆಗಳನ್ನು ತೆಗೆದುಕೊಂಡ್ರೆ, ಮತ್ತೊಂದು ಅವರ ಸೋಷಿಯಲ್ ಆಕ್ಟಿವಿಟಿಗಳ ಚಿಂತನೆಯನ್ನ ಅವರು ಮೈಗೂಡಿಸಿಕೊಂಡ್ರು. ಎರಡು ಸಂಘಟನೆಗಳೇ ಅದಕ್ಕೋಸ್ಕರ ನಿರ್ಮಾಣಗೊಂಡು ವಿವೇಕಾನಂದರು ಎರಡೂ ಸಂಘಟನೆಗಳಿಗೆ ಬೇಕಾಗಿರುವಂಥ ಆಲೋಚನೆಗಳನ್ನ, ವಿಚಾರಗಳನ್ನು ಕೊಟ್ರಲ್ಲ. ಹೀಗಾಗಿ ಅದು ಗೊಂದಲವಲ್ಲ, ಸ್ವಾಮಿ ವಿವೇಕಾನಂದರ ಏನು ಹೃದಯದ ಆಳದಿಂದ ಬಂದಿರುವಂಥ ವಿಚಾರಗಳು ಅಂತ ಭಾವಿಸಿದರೆ ವಿವೇಕಾನಂದರ ಗ್ರೇಟ್ನೆಸ್ ಏನು ಅಂತ ಅರ್ಥ ಆಗುತ್ತೆ. ಫೈನ್, ನಾನಿವತ್ತು ನಿಮಗೆ ಒಂದು ಎಕ್ಸರ್ಸೈಸ್ ಹೇಳ್ಕೊಡ್ತೀನಿ. ಎಕ್ಸರ್ಸೈಸ್ ಹೇಳ್ಕೊಟ್ಟ ನಂತರ ನಾನು ನಿಮ್ಮ ಪ್ರಶ್ನೆ ಕೇಳಲಿಕ್ಕಿದ್ದೀನಿ. ಇವತ್ತಿನ ಎಕ್ಸರ್ಸೈಸ್ ಬಹಳ ಸುಲಭ ಮಿತ್ರರೇ. ನಾನು ನಿನ್ನೆ ನಿಮ್ಗೆ ಹನುಮಾನ್ ದಂಡ ಹೇಳ್ಕೊಟ್ನಲ್ಲ, ಅದರದ್ದೇ ಕಂಟಿನ್ಯೂಡ್ ಪಾರ್ಟ್. ಸ್ವಲ್ಪ ಟಫು, ಅದು ಬಹಳ ಮಜಾ ಬರುತ್ತೆ. ಏನಂತಂದ್ರೆ ಇದನ್ನು ಬರ್ಫಿ ಅಂತ ಕರೀತಾರೆ, ಬರ್ಫಿ ಎಕ್ಸರ್ಸೈಸಸ್ ಅಂತ ಕರೀತಾರೆ. ಸಾಧ್ಯವಾದಷ್ಟು ಗರಡಿ ಮನೆಗಳಲ್ಲಿ ಇದನ್ನ ಮಾಡ್ತಾರೆ. ತುಂಬಾ ಕಷ್ಟ ಏನಲ್ಲ. ನಿನ್ನೆ ಏನ್ ಮಾಡಿದ್ವು ಅದಕ್ಕೆ ಆ್ಯಡ್ ಆಗುತ್ತಷ್ಟೇ. ನಿನ್ನೆ ಹನುಮಾನ್ ದಂಡ ಮಾಡಿದ್ವಲ್ಲ, ಇದರಲ್ಲಿ ನಾವು ಹನುಮಾನ್ ದಂಡದಲ್ಲಿ ಕೂತಿರ್ತೀವಿ, ಇಲ್ಲಿ ಸುಮ್ಮನೆ ನಿಂತಿರ್ತೀವಿ ಅಷ್ಟೇ. ನಿಂತಾಗ ಏನ್ ಮಾಡಬೇಕು, ನಾವು ಸ್ವಲ್ಪ ಜಂಪ್ ಮಾಡಿ ಕೈಯನ್ನ ಎತ್ತರಕ್ಕೇರಿಸಿ ಎತ್ತರದಲ್ಲಿರುವಂತ ಒಂದು ಪಾಯಿಂಟ್ ಅನ್ನು ಮುಟ್ಟಬೇಕು. ಉದಾಹರಣೆಗೆ ನಾನು ಇಲ್ಲಿ ನಿಂತಿರ್ತೀನಲ್ಲ, ಇಲ್ಲಿ ಜಂಪ್ ಮಾಡಿ ಎತ್ತರದಲ್ಲಿರುವ ಒಂದು ಪಾಯಿಂಟ್ ಅನ್ನ ಮುಟ್ತೀನಿ ಅಥವಾ ಅಷ್ಟು ಎತ್ತರಕ್ಕೆ ಹಾರ್ತೀನಿ. ಆನಂತರ ಬಗ್ಗಿ ಹನುಮಾನ್ ದಂಡ ಮಾಡ್ತೀನಿ. ಹೀಗೆ ಮಾಡುವಾಗ ಏನಾಗುತ್ತೆ, ನೀವು ಒಂದು 15-20 ಮಾಡುವಷ್ಟೊತ್ತಿಗೆ ಬರೀ ಹನುಮಾನ್ ದಂಡ ಮಾಡುವಾಗ ನಾವು ನಿಂತಿರೋದಿಲ್ಲ, ಹೀಗಾಗಿ ಕಾಲುಗಳಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ. ಆದರೆ ಇಲ್ಲಿ ಹಂಗಲ್ಲ, ನಾವು ನಿಂತಿರ್ತೀವಿ, ಆಮೇಲೆ ಕುತ್ಕೊಂಡು ಮತ್ತೆ ಹನುಮಾನ್ ದಂಡ ಮಾಡ್ತೀವಿ, ಇಡೀ ಬಾಡಿಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಂದು ಅದ್ಭುತವಾಗಿರುವಂಥ ಎಕ್ಸ್ಪೀರಿಯನ್ಸ್. ಕೆಲವರು 100, 150, 200 ಎಲ್ಲ ಮಾಡ್ತಾರೆ. ನಾನೊಂದು 15 ಮಾಡ್ತೀನಿ, ಎಟ್ ಎ ಸ್ಟ್ರೆಚ್ 15 ಮಾಡ್ತೀನಿ. ಆಮೇಲೆ ಒಂದು 2-3 ನಿಮಿಷ ಅಥವಾ 4-5 ನಿಮಿಷ ಬ್ರೇಕ್ ತೆಗೆದುಕೊಂಡು ಮತ್ತೊಂದು 5-10 ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ರೆಗ್ಯುಲರ್ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗೋಣ. ನಾನು ಒಂದೇ ಸಲ ಎಲ್ರಿಗೂ 15 ಅಂತ ಹೇಳೋದಿಲ್ಲ, ಕನಿಷ್ಠ ಪಕ್ಷ 5 ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಏನು ಮಜಾ ಇದೆ ಅಂತ. It's very simple. ಒಂದು ಜಂಪ್ ಮಾಡಿ, ಆನಂತರ ಹೀಗೆ ಬಗ್ಗಿ ಹನುಮಾನ್ ದಂಡ ಮಾಡಿ, ಇಷ್ಟೇ. ಈ ಥರ ನೀವು ಮಾಡ್ತಾ ಹೋದರೆ ಒಂದು ಅದ್ಭುತವಾಗಿರುವಂಥ ಎಕ್ಸ್ಪೀರಿಯನ್ಸ್. ಒಂದು ಟ್ರೈ ಮಾಡಿ ಇವತ್ತು. ಸುಲಭ ಅಂತ ನಾನು ಹೇಳಲ್ಲ, ಕಷ್ಟನೂ ಅಲ್ಲ, ಆದರೆ ಮಾಡ್ತಾ ಮಾಡ್ತಾ ಒಂದು ಉಸಿರಿನ ಮೇಲೆ ಹಿಡಿತ ಸಿಗುವಂಥ ಪ್ರಯತ್ನ ಆಗುತ್ತಲ್ಲ. ನೀವು 1 ಕಿಲೋಮೀಟರ್ ಓಡಿ ಬಂದಾಗ ಯಾವ ಥರದ ಸುಸ್ತಾಗುತ್ತೋ 15 ಮಾಡೋದ್ರೊಳಗೆ ಅಷ್ಟೇ ಸುಸ್ತಾಗಿರುತ್ತೆ. ಆ ಥರ ಉಸಿರಿನ ಮೇಲೆ ಶಕ್ತಿಯನ್ನು ಕೊಡುವಂಥ ಒಂದು ಅಪರೂಪದ ಎಕ್ಸರ್ಸೈಸ್ ಇದು. ನಿನ್ನೆ ನಾವೊಂದು ಪ್ರಶ್ನೆ ಕೇಳಿದ್ವಲ್ಲ, ಆ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರವನ್ನು ಕೊಟ್ಟಿರೋದು ನಾರ್ವಿಚ್ ಇಂಗ್ಲೆಂಡ್ನಿಂದ ಅಮೃತ ಅವರು. ಅವರು ಎಕ್ಸರ್ಸೈಸ್ ಮಾಡಿರುವಂಥ ಏನು ಇದನ್ನು ಕಳಿಸ್ಕೊಟ್ಟಿದ್ದಾರೆ. ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಅಮೃತ ಅವರಿಗೆ. ಇವತ್ತಿನ ನನ್ನ ಪ್ರಶ್ನೆ, ನಾನಿವತ್ತು ಮಾತನಾಡ್ತಾ ಮಾತನಾಡ್ತಾ ಒಂದು ಸಂಗತಿನ ಹೇಳಿದೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದನ್ನೆಲ್ಲ, ಅವರ ಭಾಷಣಗಳು ಇವತ್ತೆಲ್ಲ ನಮ್ಗೆ ಯಾಕೆ ಹಿಂಗೆ ಸಿಗ್ತಾ ಇದೆ? ಅವ್ರು ಹೇಳಿದ್ದನ್ನೆಲ್ಲ ಅತ್ಯಂತ ವೇಗವಾಗಿ ಬರ್ಕೊಳ್ತಾ ಇದ್ದಂಥ ಒಬ್ಬ ಸ್ಟೆನೋಗ್ರಾಫರ್ ಅಂತ ಕರಿತೀರೋ, ಆತ ವಿವೇಕಾನಂದರನ್ನ ಭಾವಿಸಿಕೊಂಡು ಪ್ರೀತಿಯಿಂದ ವಿವೇಕಾನಂದರ ಕೆಲಸವನ್ನ ಮಾಡ್ಲಿಕ್ಕೆ ಬಂದಂತ ವ್ಯಕ್ತಿ, ಆತನ ಹೆಸರೇನು ಅಂತ. ನಾನು ಬರೀ ಹೆಸರುಗಳನ್ನೇ ಕೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡಿ. It is easier, ನೀವು ಸ್ವಲ್ಪ ಹುಡುಕಿದ್ರು ನಿಮ್ಗೆ ಸಿಕ್ಬಿಡುತ್ತೆ, ಸ್ವಲ್ಪ ವರ್ಕ್ ಮಾಡಿದ್ರೆ ಸಿಗತ್ತೆ. ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಹೆಸರನ್ನ ಹೇಳಿ. ಸ್ವಾಮಿ ವಿವೇಕಾನಂದರು ಹೇಳಿದ್ದನ್ನೆಲ್ಲ ಬರ್ಕೊಳ್ತಾ ಇದ್ದವರು, ಅದನ್ನ ಜಗತ್ತಿಗೆ ಕೊಟ್ಟಂತ ವ್ಯಕ್ತಿ. ಅವರು ವಿದೇಶದಿಂದ ವಿವೇಕಾನಂದರೊಂದಿಗೆ ಆನಂತರ ಭಾರತಕ್ಕೂ ಬಂದರು. ಇಲ್ಲೂ ಕೂಡ ವಿವೇಕಾನಂದರ ಕೆಲಸವನ್ನ ಪ್ರೀತಿಯಿಂದ ಮಾಡಿದ್ರು. ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ, ವಿವೇಕಾನಂದರ ದನಿ ಏನಿತ್ತೋ ಅದಕ್ಕೆ ಬರಹವಾದವರು ಅದು ಆ ವ್ಯಕ್ತಿ. ಆ ವ್ಯಕ್ತಿಯ ಹೆಸರೇನು? ನಿನ್ನೆ ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಂತ ನಾರ್ವಿಚ್ ಇಂಗ್ಲೆಂಡ್ನ ಅಮೃತ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾರ್ವಿಚ್ಗೆ ನನಗೆ ಗಿಫ್ಟ್ ಕಳಿಸ್ಲಿಕ್ಕೆ ಆಗೋದಿಲ್ಲ, ನಾನು ಪ್ರೈಸ್ ಅಂತ ಕರೆಯೋದಿಲ್ಲ, ಗಿಫ್ಟ್ ಕಳಿಸ್ಲಿಕ್ಕೆ ಆಗೋದಿಲ್ಲ. If possible ದಯವಿಟ್ಟು ನಿಮ್ಮ ಲೋಕಲ್ ಅಡ್ರೆಸ್ ಕೊಡಿ, ಇಲ್ಲಿ ನಿಮಗೆ ನಾವು ಆ ಪುಸ್ತಕನ ಮತ್ತು ಬ್ಯಾಡ್ಜನ್ನು ಕಳಿಸ್ಕೊಡ್ತೀವಿ. ಇವತ್ತಿನ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕಾಗಿದ್ದು ಬರೀ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಆಗಲಿಲ್ಲ, ನಿಮ್ಮ ಎಕ್ಸರ್ಸೈಸ್ನ ವಿಡಿಯೋ ಜೊತೆಗೆ ನೀವು ಕೊಟ್ಟರೆ ಮಾತ್ರ ಅದು ಕನ್ಸಿಡರ್ ಆಗುತ್ತೆ. 7019010048, 7019010048 ಈ ನಂಬರ್ಗೆ ನಿಮ್ಮ ಉತ್ತರವನ್ನು ಕಳಿಸಿ. ನಾವು ಆ ಉತ್ತರವನ್ನು ನೋಡಿ, ನಿಮ್ಮ ಎಕ್ಸರ್ಸೈಸ್ ನೋಡಿ, ನಾವು ನಿಮಗೆ ನಾಳೆಯ ಬಹುಮಾನ ಯಾರಿಗೆ ಅಂತ ಹೇಳ್ತೀನಿ. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.